ಮೇಷ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಅಂತ ಹೇಳಿದರೆ ಯುಗಾದಿಯಿಂದಾಗಿ ಯುಗಾದಿಯ ತನಕ ಹೊಸ ವರ್ಷ ಏನು ಪ್ರಾರಂಭವಾಗ್ತಾ ಇದೆ, ಆ ಒಂದು ಸುಸಂದರ್ಭದಲ್ಲಿ ಸಾಡೆ ಸಾತ್ ಶನಿ ಹೇಳ್ತಕ್ಕಂತಹ ನಡೀತಾ ಇದ್ದರೂ ಕೂಡ ಅದು ಅವರಿಗೆ ಯಾವುದೇ ಬಾಧನೆಯನ್ನು ಉಂಟು ಮಾಡದೆ ಒಳಿತನ್ನು ಕಾಣುವಂತಹ ಸುಸಂದರ್ಭವಾಗಿರ್ತದೆ. ಮತ್ತು ಅಷ್ಟೇ ಅಲ್ಲದೆ ಇಂತಹ ವ್ಯಕ್ತಿಗಳಲ್ಲಿ ಉದ್ಯೋಗದ ನಿಮಿತ್ತವಾಗಿ ತುಂಬಾ ಪ್ರಯತ್ನ ಇತ್ಯಾದಿಗಳನ್ನು ಮಾಡಿಕೊಂಡು ಉದ್ಯೋಗದ ಒತ್ತಡಕ್ಕೆ ಸಿಲುಕಿ ಒತ್ತಡದ ಜೀವನದಲ್ಲಿ ಇವರು ಇರ್ತಾರೆ. ಹಣ ಇತ್ಯಾದಿಗಳ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಾಗಿ ಇದ್ದರೆ ತುಂಬ ಒಳ್ಳೆಯದು. ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಕೆಲವರಿಗೆ ವಿದೇಶಗಳಲ್ಲಿ ಓದುವಂತಹ ಸಾಧ್ಯತೆಗೋಸ್ಕರವಾಗಿ ವಿದೇಶ ಪ್ರಯಾಣ ಯೋಗ ಇತ್ಯಾದಿಗಳಿರ್ತದೆ. ಇನ್ನು ಕೆಲವರಿಗೆ ಹೊರ ರಾಜ್ಯಗಳಿಗೆ ತೆರಳಿ ಅಭ್ಯಾಸವನ್ನು ಮಾಡುವಂಥ ಸಾಧ್ಯತೆಗಳಿರ್ತದೆ. ಇನ್ನು ಉದ್ಯಮಿದಾರರಿಗೆ ವಿದೇಶ, ಹೊರ ರಾಜ್ಯ ಇತ್ಯಾದಿಗಳಲ್ಲಿ ಓಡಾಟ ಇತ್ಯಾದಿಗಳು ಇರ್ತದೆ. ಸುತ್ತಾಟದಿಂದಾಗಿ ಬಳಲುವಿಕೆ ಹೇಳ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು. ಮತ್ತು ಮಾನಸಿಕವಾಗಿ ಒತ್ತಡದಲ್ಲಿ ಇಂತಹ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಆಗಾಗ ಕಿರಿಕಿರಿ ಹೇಳ್ತಕ್ಕಂಥದ್ದು ಇರ್ತದೆ. ಯಾರು ಧಾರ್ಮಿಕವಾದಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾರೋ ಅಂಥವರ ಭವಿಷ್ಯತ್ ಹೇಳ್ತಕ್ಕಂಥದ್ದು ತುಂಬ ಅದ್ಭುತವಾಗಿರ್ತದೆ. ಅದರಲ್ಲೂ ವಿಶೇಷವಾಗಿ ಧ್ಯಾನ, ಜಪ, ತಪ, ಹೋಮ ಇತ್ಯಾದಿಗಳಲ್ಲಿ ಅವರು ಸ್ವಯಂ ತೊಡಗಿಕೊಂಡಲ್ಲಿ ಅವರಿಗೆ ಮಾನಸಿಕವಾದಂತಹ ನೆಮ್ಮದಿ ಹೇಳ್ತಕ್ಕಂಥದ್ದು ಪ್ರಾಪ್ತಿಯಾಗ್ತದೆ. ಮತ್ತು ಜೊತೆಯಲ್ಲಿ ಅವರ ಕೆಲವಷ್ಟು ಸಮಸ್ಯೆಗಳು ಕೂಡ ಕಣ್ಣು ಮುಚ್ಚಿ ಕಣ್ಣು ಒಡೆಯೋದರೊಳಗೆ ಪರಿಹಾರ ಎಂಬಂಥ ರೀತಿಯಲ್ಲಿ ಆಗತಕ್ಕಂಥದ್ದನ್ನು ನಾವು ಕಾಣಬಹುದು. ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ದುಡಿಯತಕ್ಕಂತಹ ವ್ಯಕ್ತಿಗಳಿಗೆ, ಅನಂತರದಲ್ಲಿ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಒಂದು ರೀತಿಯಾದಂತಹ ಹರ್ಷದಾಯಕವೇ ಇರ್ತದೆ ಅಂತ ಹೇಳುವುದಾಗಿ ಹೇಳಬಹುದು. ಅನಂತರದಲ್ಲಿ ಈ ಒಂದು ವರ್ಷವನ್ನು ಟೋಟಲ್ ಆಗಿ ನಾವು ತೆಗೆದುಕೊಂಡ್ರೆ ಇವರಿಗೆ ಶನಿಯ ತೊಂದರೆ ಹೇಳ್ತಕ್ಕಂಥದ್ದು ಇದ್ದರೂ ಕೂಡ ಅದು ಎಲ್ಲೋ ಒಂದೆಡೆಗೆ ತಾಗದೇನೆ ಶನಿಯ ತೊಂದರೆ ಇದ್ದೂ ಕೂಡ ಜಯಿಸಿದ್ದೇನೆ ಎಂಬಂತಹ ರೀತಿಯಲ್ಲಿ ಮೇಲಕ್ಕೆ ಬರುವಂತಹ ಸಾಧ್ಯತೆಗಳಿರ್ತದೆ. ಮತ್ತು ಅಷ್ಟೇ ಅಲ್ಲದೆ ಕಾಲಿನ ನೋವಾಗಿರಬಹುದು ಇತ್ಯಾದಿಯಾದಂತಹ ಕೆಲವೊಂದು ಆರೋಗ್ಯದ ಕಿರಿಕಿರಿಯ ಬಗ್ಗಾಗಿ ನೀವು ಸ್ವಲ್ಪ ಆರೋಗ್ಯದ ಕಡೆಯೂ ಲಕ್ಷ್ಯವನ್ನು ಕೊಟ್ಟರೆ ಒಳಿತನ್ನು ಕಾಣಬಹುದು. ಮತ್ತು ಬ್ಯಾಂಕು, ಷೇರು ಇತ್ಯಾದಿ ಕಂಪನಿಗಳಲ್ಲಿ ಹೂಡಿಕೆಯನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳು ಸ್ವಲ್ಪ ಜಾಗರೂಕತೆಯಿಂದ ಹೂಡಿಕೆಯನ್ನು ಮಾಡಿದರೆ ನಿವ್ವಳವಾದಂತಹ ಲಾಭವನ್ನು ಪಡಿಬಹುದು. ಮತ್ತು ಅಷ್ಟೇ ಅಲ್ಲದೆ ಇನ್ನು ಮಿಕ್ಕಿದ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಈ ವರ್ಷವು ಹರ್ಷದಾಯಕವಾಗಿದೆ ಅಂತ ಹೇಳುವುದನ್ನು ನಾವು ನಿಮಗೆ ತಿಳಿಸಬಹುದು.